ಟೊಮಾಟೊ ದಿನನಿತ್ಯ ಬಳಸುವ ಆಹಾರ ಬೆಳೆ. ಗ್ರಾಹಕರಿಗೆ ನೆಚ್ಚಿನದಾದರೂ ಬೆಲೆಯ ಏರಿಳಿತಗಳಿಂದ ರೈತ ಬಾಂಧವರಿಗೆ ನೆಚ್ಚಲು ಮರುಯೋಚಿಸುವಂತೆ ಮಾಡಿರುವ ಬೆಳೆಯೂ ಕೂಡ. ಇದಕ್ಕೆ ಪರಿಹಾರವೆಂದರೆ ಮೌಲ್ಯವರ್ಧನೆ, ತನ್ಮೂಲಕ ಉದ್ಯಮಶೀಲತೆ ಎನ್ನುತ್ತಿರುವ ತಜ್ಞರು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಟ್ಟಿರುತ್ತಾರೆ. ಮೌಲ್ಯವರ್ಧನೆಯ ಪ್ರತಿಕ್ರಿಯೆಯು ನಷ್ಟವನ್ನು ಕಡಿಮೆಗೊಳಿಸಿ ಆದಾಯ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ಕೃಷಿ ವಿಜ್ಞಾನ ಕೇಂದ್ರ ಚಿಂತಾಮಣಿಯ ವತಿಯಿಂದ ತರಬೇತಿಗಳನ್ನು ಕೂಡ ನೀಡಲಾಗುತ್ತಿದೆ. ಟೊಮೊಟೊ ಮೌಲ್ಯವರ್ಧನೆಯ ಉದಾಹರಣೆಯೊಂದನ್ನು ತಜ್ಞರು ವಿವರಿಸಿದ್ದಾರೆ.
ಇವತ್ತು ಬಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮತ್ತು ಚಿಂತಾಮಣಿಯಲ್ಲಿ ಹೆಚ್ಚಿಗೆ ಬೆಳೆಯುವಂಥದ್ದು ಟೊಮ್ಯಾಟೊ. ಹೀಗೆ ಹೆಚ್ಚಿಗೆ ಬೆಳೆಯುವಂಥ ಟೊಮ್ಯಾಟೊ ಒಂದು ಕಾಲಾವಧಿ ಅಂದರೆ ಇವಾಗ ಮಳೆಗಾಲ ಆಗಿರ್ಬೋದು, ಚಳಿಗಾಲ, ಒಂದು ಕಾಲಾವಧಿಯಲ್ಲಿ ಅದರ ಬೆಲೆ ಕುಸಿತ ಆದಾಗ ತುಂಬ ಜನ ರೈತರು ಅದನ್ನು ವೇಸ್ಟ್ ಮಾಡ್ತಾ ಇದ್ದಾರೆ, ಫೋಲ್ ಮಾಡ್ತಾ ಇದ್ದಾರೆ, ಅದರಿಂದ ನಷ್ಟ ಅನುಭವಿಸ್ತಾ ಇದ್ದಾರೆ. ಹಾಗಾದಾಗ ಈಗ ಉದಾಹರಣೆಗೆ ಈಗ ಟೊಮ್ಯಾಟೊ 1 kg 10 ರೂಪಾಯಿ ಆದಾಗ ಸುಮಾರು ಜನ ರೈತರು ಅದನ್ನು ತಿಪ್ಪೆಗೆ ಎಸೆಯುವಂಥದ್ದು ಅಥವಾ ಕೊಳ್ತು ಹಾಳು ಮಾಡುವಂಥದ್ದು ಈ ಥರ ಆಗ್ತಾರೆ. ಇದರಿಂದ ರೈತರಿಗೆ ನಷ್ಟ ಆಗ್ತಿದೆ. ಹಾಗಾಗಿ ನಾವು ರೈತರಿಗೆ ಒಂದು ಆದಾಯ ಹೆಚ್ಚಿಸೋದಕ್ಕೋಸ್ಕರ ಈ ಟೊಮ್ಯಾಟೊನ ನಾವು ಮೌಲ್ಯವರ್ಧನ ಮಾಡಿಕೊಂಡು ಒಂದು ಸಂಘ ಮಾಡಿ ಆ ಮೌಲ್ಯವರ್ಧನೆಯಿಂದ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರು ಈಗ ಅವರಿಗೋಸ್ಕರ ನಾವು ಬ್ರ್ಯಾಂಡಿಂಗು, ಲೇಬ್ಲಿಂಗು, ಹಾಗೆಯೇ ನಾವು ಒಂದು ಇನ್ಕಮ್ ಜನ್ರೇಷನ್ ಆ್ಯಕ್ಟಿವಿಟಿ ಥರ ಮಾಡಿ ನಾವು ಆದಾಯನ ಹೆಚ್ಚಿಸ್ಕೋಬೋದು. ಅಂದರೆ ನಷ್ಟ ಆಗೋದನ್ನು ಕಡಿಮೆ ಮಾಡಿ ನಾವು ಈ ಥರ ಮೌಲ್ಯವರ್ಧನ ಪದಾರ್ಥಗಳನ್ನ ಮಾಡಿ ನಾವು ಮಾರುಕಟ್ಟೆಗೆ ತರೋದ್ರಿಂದ ಏನಾಗ್ತಿದೆ, ನಾವು ಟೊಮ್ಯಾಟೊ ಬೆಲೆ ಕುಸಿತ ಕಂಡು ಬಂದಾಗ ನಾವು ಟೊಮ್ಯಾಟೊ ಮೌಲ್ಯವರ್ಧನೆಯಿಂದ ಉದ್ಯಮಶೀಲತೆಯನ್ನು ಕಾಣ್ಕೋಬೋದು. ಹಾಗಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಚಿಂತಾಮಣಿಯಿಂದ ನಾವು ಒಂದು ಸಂಘದ ಒಂದು ಹೆಣ್ಣು ಮಕ್ಕಳಿಗೆ ನಾವು 2-3 ಟ್ರೈನಿಂಗ್ ಕೊಟ್ಟು ಅವರಿಗೆ ನಾವು ಒಂದು ಬ್ರ್ಯಾಂಡಿಂಗು, ಲೇಬಲಿಂಗು, ಹಾಗೆ ನಮ್ಮ ಕಡೆ ಆಗುವಂತಹ ಏನು ಲಾಭದಾಯಕವಾಗಿರುವಂಥ ಎಲ್ಲಾನು ಕೊಟ್ಟು ಅವರಿಗೆ ನಾವು ಒಂದು ಉದ್ಯಮಶೀಲತೆ ಕಾರ್ಯನ ನಾವು ಮಾಡ್ತಾ ಇದ್ದೇವೆ. ಅವರು ಸಹ ಎಲ್ಲಾನು ಟೊಮೆಟೊ ಕೆಚಪ್ಪು ಮತ್ತು ಟೊಮೆಟೊ ಪಿಕ್ಕಲ್ ಈ ಎರಡೂ ಒಂದು ಟೊಮೆಟೊಯಿಂದ ಮಾಡುವಂತಹ ಪದಾರ್ಥಗಳನ್ನು ತಯಾರಿಸಿ ಮಾರುಕಟ್ಟೆಗೆ ಅವರು ಅದನ್ನು ಬಿಡುಗಡೆ ಮಾಡಿದ್ದಾರೆ ಆಲ್ರೆಡಿ. ಹಾಗಾಗಿ ಇವತ್ತು ನಾವು ಒಂದು ಟೊಮೆಟೊ ಕೆಚಪ್ನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಟೊಮೆಟೊನ ನಾವು ಚೆನ್ನಾಗಿ ತೊಳ್ಕೊಂಡು ಅದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಕ್ರಷ್ ಅಂತ ಹೇಳ್ತೀವಿ, ಪುಡಿ ಮಾಡಿಕೊಂಡು ಮಾಡ್ಕೋಬೇಕು. ಅದಕ್ಕೆ ಅದು ಏನು ಟೊಮೆಟೊ ಪ್ಯೂರಿ ಫುಲ್ ಕುದ್ದ ನಂತರ ಅದಕ್ಕೆ ಸಕ್ಕರೆ ಹಾಕಬೇಕು. ಹಾಗೆ ಮತ್ತೆ ಬೇರೆ ಏನೇನು ಸಾಮಗ್ರಿಗಳು ಬೇಕಂತಂದರೆ ಮೊದಲನೇದಾಗಿ ಏಲಕ್ಕಿ, ಮತ್ತು ಕಾಳು ಮೆಣಸು, ಸೋಂಪು, ಹಾಗೆ ದಾಲ್ಚಿನ್ನಿ, ಮತ್ತು ಏನು ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಖಾರ ಮತ್ತು ಉಪ್ಪು. ನಾವು ಸ್ಪೈಸಸ್ ಅಂತ ಏನು ಹೇಳ್ತೀವಲ್ಲ ಅದನ್ನು ನಾವು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಗಟ್ಟಿಯಾಗಿ ಕಟ್ಟಬೇಕು. ಕಟ್ಟಿದ ನಂತರ ಇದು ಕುದಿತಿರುವಂಥ ಟೊಮ್ಯಾಟೊ ಪ್ಯೂರಿಗೆ ನಾವು ಸಕ್ಕರೆ ಹಾಕಿದ ನಂತರ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಕುದಿಸ್ತಾ ಇರಬೇಕು. ಕುದಿಸಿದ ನಂತರ ನಾವು ಅದನ್ನು ಸ್ಪೈಸಸ್ಸು, ಮಸಾಲೆ ಪದಾರ್ಥಗಳನ್ನು ಕಟ್ಟಿದಂತಹ ಒಂದು ಕಾಟನ್ ಬಟ್ಟೆ, ಮಸ್ಲಿನ್ ಕ್ಲಾತ್ ಅಂತ ಹೇಳ್ತೀವಿ, ಅದನ್ನು ನಾವು ಇದು ಕುದಿಯುತ್ತಿರುವ ಟೊಮ್ಯಾಟೊ ಪ್ಯೂರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದು ಒಂದು 10ರಿಂದ 15 ನಿಮಿಷ ನಾವು ಎಷ್ಟು ಕ್ವಾಂಟಿಟಿ ತಗೋತೀವಿ ಆ ಥರ ಅದು ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಇದು ಕುದ್ದ ನಂತರ ನಾವು ಅದನ್ನು ಗ್ಯಾಸಿನಿಂದ ಇಳಿಸಿ ಅದು ತಣ್ಣಗಾದ ನಂತರ ನಾವು ಈ ಥರ ಲೇಬ್ಲಿಂಗ್, ಈ ಥರ ಬಾಟಲ್ಗಳಲ್ಲಿ ನಾವು ಅದನ್ನು ಶೇಖರಣೆ ಮಾಡಿ ಮಾರುಕಟ್ಟೆಗೆ ತರ್ತಾ ಇದ್ದೇವೆ. ಅದೇ ಥರ ಲೇಬ್ಲಿಂಗು ಸಹ ಮಾಡಿದ್ದೇವೆ ನೋಡಿ. ಇದರಲ್ಲಿ ನ್ಯೂಟ್ರಿಯೆಂಟ್ ಕ್ವಾಲಿಟಿ ಅಂದರೆ ಅದರಲ್ಲಿರುವಂಥ ಪೋಷಕಾಂಶಗಳು ಮತ್ತು ನಾವು ಅದರ ಎಷ್ಟು ಪದಾರ್ಥಗಳು, ಯಾವ್ಯಾವ ಪದಾರ್ಥಗಳು ಎಷ್ಟು ಪ್ರಮಾಣದಲ್ಲಿ ಬಳಸಿದ್ದೇವೆ ಅಂತ ಹೇಳಿ ಅದನ್ನು ಇದು ಲೇಬಲ್ಸ್ ಮಾಡಿ ಇದನ್ನು ನಾವು ಇವರು ಸಂಘದವರು ಗ್ರೂಪಿಗೆ ಏನು ಮಾರುಕಟ್ಟೆಗೆ ತಂದಿದ್ದಾರೆ, ಮಾರ್ತಾ ಇದ್ದಾರೆ. ಪ್ರತಿ ತಿಂಗಳು ಒಂದು 40ರಿಂದ 50 kg ಮಾರಾಟ ಮಾಡ್ತಿದ್ದಾರೆ. ಹಾಗೆ ಅದರಿಂದ ಒಂದು 4,000ರಿಂದ 5,000ದಷ್ಟು ಪ್ರತಿಯೊಬ್ಬರಿಗೂ ಲಾಭ ಆಗ್ತಾ ಇದೆ. ಅದೇ ರೀತಿಯಾಗಿ ಟೊಮ್ಯಾಟೊ ಉಪ್ಪಿನಕಾಯಿ, ಟೊಮ್ಯಾಟೊ ಉಪ್ಪಿನಕಾಯಿನೂ ಸಹ ಮೊದಲನೇದಾಗಿ ನಾವು ಟೊಮ್ಯಾಟೊವನ್ನು ತಗೊಂಡು ಚೆನ್ನಾಗಿ ತೊಳೆದುಕೊಂಡು ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೋಬೇಕು. ಅದಾದ ನಂತರ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪ್ಯೂರಿ ಮಾಡ್ಕೋಬೇಕು. ಪ್ಯೂರಿ ಮಾಡಿದ ನಂತರ ಅದಕ್ಕೆ ಉಳಿದ ಸಾಮಗ್ರಿಗಳು ಯಾವ್ದ್ಯಾವ್ದು ಅಂದರೆ ಒಂದು ಮೆಂತೆಕಾಳು ಮತ್ತು ಸಾಸಿವೆ ಕಾಳನ್ನು ಸಹ ಒಂದು ಸ್ವಲ್ಪ ಹುರ್ಕೊಂಡು ಅದನ್ನ ಪುಡಿ ಮಾಡ್ಕೋಬೇಕು. ಅದಾದ ನಂತರ ಬೆಳ್ಳುಳ್ಳಿ, ಹುಣಸೆ ಮತ್ತು ಕೆಂಪು ಮೆಣಸು, ಇವೆಲ್ಲ ಇಷ್ಟೇ ಬೇಕಾಗಿರುವಂತಹ ಸಾಮಗ್ರಿಗಳು ಉಪ್ಪಿನಕಾಯಿಗೆ. ಮೊದಲನೇದಾಗಿ ನಾವು ಮಿಕ್ಸಿ ಮಾಡ್ಕೊಂಡಿರೋಂಥ ಟೊಮ್ಯಾಟೊನ ಕುದಿಸ್ಬೇಕು. ಚೆನ್ನಾಗಿ ಕುದ್ದ ನಂತರ ಬೇರೆ ಎಲ್ಲ ಈಗ ಹುಣಸೆ ಹಾಕಬೇಕು. ಹುಣಸೆ ಆದ ನಂತರ ಬೆಳ್ಳುಳ್ಳಿ ಹಾಕಬೇಕು ಮತ್ತು ಖಾರ, ಉಪ್ಪಿನಕಾಯಿ ಹಾಕಿ ಚೆನ್ನಾಗಿ ಅದನ್ನು ಕುದಿಸ್ಬೇಕು. ಕುದ್ದ ನಂತರ ಇನ್ನೊಂದು ಬಾಣಲೆಯಲ್ಲಿ ನಾವು ಎಣ್ಣೆ ಹಾಕಿ ಅದಕ್ಕೆ ಒಗ್ಗರಣೆ ಬಿಟ್ಕೋಬೇಕು. ಒಗ್ಗರಣೆಗೆ ಬಂದು ಒಂದು ಸ್ವಲ್ಪ ಸಾಸಿವೆ, ಹಾಗೆ ಬೆಳ್ಳುಳ್ಳಿ ಮತ್ತು ಕೆಂಪು ಮೆಣಸು ಒಗ್ಗರಣೆ ಹಾಕಿ ಈ ಕಡೆ ಕಲಸಿ ಈ ಕಡೆ ಮಿಕ್ಸ್ ಮಾಡಿದಂತಹ ಒಂದು ಟೊಮ್ಯಾಟೊ ಪ್ಯೂರಿಗೆ ಹಾಕಿ ಅದನ್ನು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಒಂದು 5ರಿಂದ 10 ನಿಮಿಷ ಕುದಿಸಿದ ನಂತರ ನಮಗೆ ಟೊಮ್ಯಾಟೊ ಉಪ್ಪಿನಕಾಯಿ ಸಿದ್ಧ ಆಗಿರುತ್ತೆ. ಅದನ್ನು ಸಹ ನಾವು ಒಂದು ಲೇಬಲಿಂಗು, ಪ್ಯಾಕೇಜಿಂಗು ಮತ್ತು ಬ್ರ್ಯಾಂಡಿಂಗ್ ಮಾಡಿ ಈ ಥರದ ಬಾಟಲ್ನಲ್ಲಿ ಟೊಮ್ಯಾಟೊ ಪಿಕ್ಕಲ್ ನಾವು ಇದನ್ನು ಮಾರುಕಟ್ಟೆಗೆ ತಂದಿದ್ದೇವೆ. ಇದರಲ್ಲೂ ಸಹ ಒಂದು 1 kg ಮಾಡಿದ್ರೆ ಅವ್ರಿಗೆ ಆಗುವಂಥದ್ದು ಖರ್ಚು ವೆಚ್ಚ ಬಂದು 50 ರೂಪಾಯಿ. ಅದನ್ನೇ ನಾವು ಮಾರುಕಟ್ಟೆಗೆ ಮಾರೋದ್ರಿಂದ ಅವ್ರಿಗೆ ಆಗುವಂತಹ ಲಾಭ ಬಂದು 70 ರೂಪಾಯಿ. ಅಂತಂದರೆ ಅವ್ರು ಪ್ರತಿ ತಿಂಗಳು ಒಂದು 60 kgಯಷ್ಟು ಮಾರ್ತಾ ಇದ್ದಾರೆ. ಅದರಿಂದ ಅವರಿಗೆ 6,000 ರಿಂದ 7,000 ರೂಪಾಯಿ ಲಾಭ ಆಗ್ತಿದೆ. ಹಾಗಾಗಿ ನಾನು ಏನು ಹೇಳೋಕ್ಕೆ ಬಯಸ್ತಾ ಇದ್ದೇನೆ ಅಂದರೆ, ರೈತರು 10 ರೂಪಾಯಿ 15 ರೂಪಾಯಿ ಟೊಮೆಟೊ ಆದಾಗ ಅದನ್ನು ನಷ್ಟ ಅಂದರೆ ವೇಸ್ಟ್ ಮಾಡ್ತಾ ಇದ್ದಾರೆ. ಅದ್ರ ಬದಲು ನಾವು ಈ ರೀತಿಯಾಗಿ ಮೌಲ್ಯವರ್ಧಿತ ಪದಾರ್ಥಗಳ ಪ್ರಾಡಕ್ಟ್ ಅಂದರೆ ಟೊಮೆಟೊ ಕೆಚಪ್ಪು, ಟೊಮೆಟೊ ಉಪ್ಪಿನಕಾಯಿ, ಅದೇ ರೀತಿ ಟೊಮೆಟೊ ಪಾಪಡು, ಪ್ಯೂರಿ ಈ ರೀತಿಯಾಗಿ ಮಾಡಿ ನಾವು ಒಂದು ಮಾರುಕಟ್ಟೆಗೆ ಬಿಡೋದ್ರಿಂದ ಲಾಭದಾಯಕ ಆಗುತ್ತೆ ಹಾಗೂ ನಾವು ನಷ್ಟವನ್ನು ಕಡಿಮೆ ಮಾಡಿ ಉಳಿತಾಯವನ್ನು ಹೆಚ್ಚಿಗೆ ಮಾಡಿ ಲಾಭದಾಯಕವಾಗಿ ನಾವು ಕಾಣಿಸ್ಕೋಬೋದು. ಹಾಗಾಗಿ ಎಲ್ಲ ರೈತ ಬಾಂಧವರಿಗೂ ಹಾಗೂ ಎಲ್ಲ ಮಹಿಳೆಯರಿಗೂ ಇದು ಒಂದು ಇನ್ಕಮ್ ಜನ್ರೇಷನ್ ಆಗುತ್ತೆ, ರೈತರಿಗೂ ಸಹ ಲಾಭ ಆಗುತ್ತೆ.
ಮಾರುಕಟ್ಟೆಯ ಬೇಡಿಕೆಗೆ ಅನುಗುಣವಾಗಿ ತಜ್ಞರ ಮಾರ್ಗದರ್ಶನದೊಂದಿಗೆ ಕೃಷಿ ಉತ್ಪನ್ನಗಳನ್ನು ಮೌಲ್ಯವರ್ಧಿಸಿ ಮಾರಾಟ ಮಾಡುವುದರಿಂದ ಹೆಚ್ಚಿನ ಆದಾಯವನ್ನು ಗಳಿಸುವುದರೊಂದಿಗೆ ಕೃಷಿ ಕ್ಷೇತ್ರದಲ್ಲಿ ಉದ್ಯಮಶೀಲತೆ ಹೆಚ್ಚಾಗಲು ಕೂಡ ರೈತ ಬಾಂಧವರು ಕಾರಣರಾಗಬಹುದು. ರೇಷ್ಮೆಯು ಎಲ್ಲಾ ಕಾಲದಲ್ಲೂ ಬೇಡಿಕೆ ಹೊಂದಿದ್ದು, ಅದರಲ್ಲೂ ಗುಣಮಟ್ಟದ ರೇಷ್ಮೆಗೆ ಮಾರುಕಟ್ಟೆಯು ಸದಾ ಹಾತೊರೆಯುತ್ತಿರುತ್ತದೆ. ಉತ್ತಮ ಗುಣಮಟ್ಟದ ರೇಷ್ಮೆಯ ಉತ್ಪಾದನೆಯಾಗಬೇಕಾದರೆ ರೇಷ್ಮೆ ಹುಳುಗಳಿಗೆ ನೀಡುವ ಆಹಾರ ಗುಣಮಟ್ಟವು ಉತ್ತಮವಾಗಿರಬೇಕಾಗುತ್ತದೆ. ಹೀಗೆ ಹಿಪ್ಪನೇರಳೆ ಕೃಷಿಯಲ್ಲಿ ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸುವುದು ಅತ್ಯಗತ್ಯವಾಗಿದ್ದು, ಈ ಕುರಿತು ತಜ್ಞರು ಮಾಹಿತಿ ನೀಡಿದ್ದಾರೆ.
ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಹಿಪ್ಪುನೇರಳೆ ಕೃಷಿ ನಮ್ಮ ರಾಜ್ಯದ ಬಹುಮುಖ್ಯವಾದಂತಹ ಒಂದು ವಾಣಿಜ್ಯ ಕೃಷಿ. ನಮ್ಮ ರೈತ ಬಾಂಧವರು ತಮ್ಮ ಮುಖ್ಯ ಕಸುಬಾದ ಕೃಷಿಯ ಜೊತೆಯಲ್ಲಿ ಉಪಕಸುಬಾಗಿ ಮಾಡುತ್ತಿದ್ದಂತಹ ಈ ಒಂದು ರೇಷ್ಮೆ ಕೃಷಿ ಇತ್ತೀಚಿನ ದಿನಗಳಲ್ಲಿ ಮುಖ್ಯ ಕಸುಬಾಗಿ ಹೆಚ್ಚಿನ ಲಾಭವನ್ನು ನಮ್ಮ ರೈತ ಬಾಂಧವರಿಗೆ ತಂದುಕೊಡ್ತಾ ಇದೆ. ಈ ಒಂದು ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಜೊತೆಯಲ್ಲಿ ಈ ಒಂದು ಈಗ ಬರ್ತಕ್ಕಂಥ ಕೆಲವು ಆಧುನಿಕ ಪದ್ಧತಿಗಳನ್ನು ನಮ್ಮ ರೈತ ಬಾಂಧವರು ಅನುಸರಿಸೋದಾದರೆ ಇನ್ನೂ ಹೆಚ್ಚಿನ ಆದಾಯವನ್ನು ಗಳಿಸ್ಬೋದಾಗಿರುತ್ತೆ. ಈ ಒಂದು ಹಿಪ್ಪುನೇರಳೆ ಕೃಷಿ ಸಾಕಷ್ಟು ಪ್ರಮಾಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಬದಲಾವಣೆ ಕೂಡ ಆಗಿದೆ. ಹಾಗಾಗಿ ಏನೆಲ್ಲ ಈ ಬದಲಾವಣೆಗಳು ಇತ್ತೀಚಿನ ದಿನಗಳಲ್ಲಿ ಆಗಿದ್ದಾವೆ, ಏನೆಲ್ಲ ನಮ್ಮ ರೈತ ಬಾಂಧವರಿಗೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆಲಿದ್ದಾರೆ ಡಾಕ್ಟರ್ ರಾಮಕೃಷ್ಣ ನಾಯಕ್ ಅವರು. ನಮಸ್ಕಾರ ರಾಮಕೃಷ್ಣ ನಾಯಕ್ ಅವರೇ.
ನಮಸ್ಕಾರ, ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ.
ಈಗ ಈ ಒಂದು ಹಿಪ್ಪುನೇರಳೆ ಕೃಷಿ ಅನ್ನೋದಿದೆಯಲ್ಲ, ಇದು ಬಹಳಷ್ಟು ವರ್ಷಗಳಿಂದಲೂ ನಮ್ಮ ರೈತ ಬಾಂಧವರು ಮಾಡ್ತಾ ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಪದ್ಧತಿನಲ್ಲಿ ಅಂದರೆ ಬೇಸಾಯ ಕ್ರಮಗಳಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಂಡಿದೆ. ಪ್ರಾರಂಭದಲ್ಲಿ ತಾವು ಯಾವ್ಯಾವ ಪದ್ಧತಿನಲ್ಲಿ ನಮ್ಮ ರೈತ ಬಾಂಧವರು ಈ ಒಂದು ಹಿಪ್ಪುನೇರಳೆ ಕೃಷಿಯನ್ನು ಬೆಳೀತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಪರಿಚಯ ಮಾಡಿಕೊಡಿ.
ಈ ರೇಷ್ಮೆ ಕೃಷಿ ನಮ್ಮ ಕರ್ನಾಟಕ ರಾಜ್ಯದ ಒಂದು ಪ್ರಮುಖ ವಾಣಿಜ್ಯ ಉದ್ದಿಮೆ.
ಹ್ಮ್
ಈ ರೇಷ್ಮೆ ಕೃಷಿಯಲ್ಲಿ ಸಾಕಷ್ಟು ಉಪಯೋಗಗಳಿವೆ. ಅದಕ್ಕೋಸ್ಕರನೇ ನಮ್ಮ ರೈತರು ರೇಷ್ಮೆ ಕೃಷಿಯನ್ನು ಯಾವತ್ತೂ ಕೈಬಿಟ್ಟಿಲ್ಲ.
ಹ್ಮ್
ಅದರಲ್ಲಿ ಮುಖ್ಯವಾಗಿ ನಾವು ರೇಷ್ಮೆ ಕೃಷಿಯ ಯಶಸ್ಸನ್ನು ಗಮನಿಸಿದಾಗ ಹಿಪ್ಪುನೇರಳೆ ಬೇಸಾಯ ಅಥವಾ ಹಿಪ್ಪುನೇರಳೆದ ಪಾತ್ರ ಬಹಳ, ಒಂದು 50% ಪಾತ್ರ ಹಿಪ್ಪುನೇರಳೆ ಸೊಪ್ಪಿಂದ ಇದೆ.
ಹ್ಮ್ ಹೌದು.
ಆದ್ದರಿಂದ ರೈತರು ಗುಣಮಟ್ಟದ ಒಂದು ಸೊಪ್ಪು ಉತ್ಪಾದನೆ ಮಾಡೋದು ಬಹಳ ಮುಖ್ಯವಾಗಿದೆ.
ಹ್ಮ್
ಈ ಗುಣಮಟ್ಟದ ಸೊಪ್ಪು ಉತ್ಪಾದನೆ ಮಾಡಬೇಕು ತಪ್ಪಂತಂದರೆ ನಮ್ಮ ರೈತರು ಮುಖ್ಯವಾಗಿ ತಳಿಗಳಾಗಿರ್ಬೋದು, ಅಥವಾ ಅದರ ಅಂತರ, ಅದನ್ನು ಬೇಸಾಯ ಮಾಡುವ ಅಂತರ ಆಗಿರ್ಬೋದು, ಆಮೇಲೆ ಅದಕ್ಕೆ ಬಳಸುವಂಥ ಗೊಬ್ಬರ ಆಗಿರ್ಬೋದು, ಆಮೇಲೆ ಅದರಲ್ಲಿ ಬರುವಂಥ ಕೀಟ ಅಥವಾ ಪೀಡೆಗಳನ್ನು ನಿರ್ವಹಣೆ ಮಾಡುವಂಥ ಆಗಿರ್ಬೋದು, ಈ ರೀತಿಯಾದ ಎಲ್ಲ ರೀತಿಯ ಒಂದು ತಾಂತ್ರಿಕತೆಗಳ ಬಗ್ಗೆ ಜಾಸ್ತಿ ಗಮನ ಕೊಡಬೇಕಾಗತ್ತೆ.
ಹ್ಮ್ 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 ಅಂದರೆ ಮುಖ್ಯವಾಗಿ ಈಗ ಮೊದಲೇನು ಮಾಡ್ತಿದ್ರು, ಸಾಲು ಪದ್ಧತಿನಲ್ಲಿ ನಾಟಿ ಮಾಡ್ತಾಯಿದ್ರು, ಜೋಡಿ ಸಾಲಿ ಪದ್ಧತಿಗಳು ಮಾಡ್ತಿದ್ರು, ಆಮೇಲೆ ಗುಳಿ ಪದ್ಧತಿಗೆ ಬಂದರು, ಆಮೇಲೆ ಮರಗಡ್ಡಿ ಪದ್ಧತಿಗಳಿಗೂ ಬಂದಿದ್ದಾರೆ.
ಹೌದು ಹೌದು
ಈ ಒಂದು ಪದ್ಧತಿನಲ್ಲಿ ಈಗ ಮರಗಡ್ಡಿ ಪದ್ಧತಿ ಬಹಳಷ್ಟು ಅನುಕೂಲ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಯಾವ್ಯಾವ ತಳಿಗಳನ್ನು ಈ ಒಂದು ಪದ್ಧತಿನಲ್ಲಿ ರೈತ ಬಾಂಧವರು ಬೆಳಿಬೋದು ಅಂತೀರಿ?
ಈಗ ಮುಖ್ಯವಾಗಿ ನಾವು ತಳಿಗಳ ಬಗ್ಗೆ ಮಾತಾಡುವಾಗ ಹಿಂದಿಂದ ನಾವು ಬಹಳಷ್ಟು ತಳಿಗಳನ್ನು ನೋಡಿದ್ದೀವಿ.
ಹ್ಮ್ ಹ್ಮ್
ಈಗ ರೈತರು ಏನು ಮಾಡಿದ್ರು, ನಮಗೆ ಜಾಸ್ತಿ ಇಳುವರಿ ಬೇಕು ಅನ್ನೋ ಒಂದು ಇದರಿಂದ ವಿಜ್ಞಾನಿಗಳು ಆವಿಷ್ಕಾರ ಮಾಡಿ ಹೊಸ ಹೊಸ ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಬೇಕಂತಂದರೆ ಎಲ್ಲ ರೈತರ ಭಾಗದಲ್ಲಿ ನಾವು M5 ಅನ್ನೋ ಒಂದು ತಳಿನ ಬಹಳಷ್ಟು ನೋಡ್ತಾ ಇದ್ದೀವಿ.
ಹ್ಮ್ ಹೌದು.
ಈ M5 ತಳಿ ಬಹಳ ಸೂಕ್ತವಾದ ತಳಿ ಆಗಿತ್ತು.
ಹ್ಮ್
ಅದರಲ್ಲಿ ಒಂದು ಸುಮಾರು ಒಂದು 35ರಿಂದ 40 ಮೆಟ್ರಿಕ್ ಟನ್ಗಳಷ್ಟು ಸೊಪ್ಪಿನ ಇಳುವರಿ ಬರೋದು.
ಹ್ಮ್
ಆದ್ರೂ ಇನ್ನೂ ಹೆಚ್ಚಿನ ಇಳುವರಿ ಬೇಕು ಅಂತಂದಾಗ ಇತ್ತೀಚಿನ ದಿನಗಳಲ್ಲಿ V1 ಒಂದು ತಳಿ ಬಹಳ ಒಂದು ಯಶಸ್ವಿ ಕಂಡಂಥ ತಳಿ ಅದು V1 ಅನ್ನೋದು, ವಿಕ್ಟರಿ 1 ಅನ್ನೋದು.
ಹ್ಮ್ ಯಾತಕ್ಕೆ ಅದೇ ಅದೇ V1 ತಳಿ ಅಂತ ನಾವು ಬಹಳ ದಿವಸದಿಂದ ಕೇಳ್ತೀವಿ.
ಹೌದು.
ಏನಿದರ ವಿಶೇಷ ಗುಣಗಳೇನಂತೀರಿ?
ಇದರಲ್ಲಿ ವಿಶೇಷ ಗುಣ ಅಂದರೆ ಇದು ಒಂದು, ಇದರಲ್ಲಿ ಸಿಗುವಂಥ ಇಳುವರಿ ಸುಮಾರು ಒಂದು 50ರಿಂದ 60 ಮೆಟ್ರಿಕ್ ಟನ್ಗಳಷ್ಟು ಒಂದು ಹೆಕ್ಟೇರ್ಗೆ ಇಳುವರಿ ಸಿಗುತ್ತೆ.
ಹ್ಮ್ ಹ್ಮ್ ಹಾಂ, ಇಳುವರಿ ಸಿಗುತ್ತೆ. ಹ್ಮ್
ಜೊತೆಗೆ ಇದರಲ್ಲಿರುವಂಥ ಒಂದು ಸೊಪ್ಪಿನ ಗುಣಮಟ್ಟ ಆಗಿರ್ಬೋದು, ಆಮೇಲೆ ಇದನ್ನು ಹಾಕಿ ಮೇಯಿಸಿದಂಥ ಹುಳುಗಳಿಂದ ಬರುವಂಥ ಗೂಡಿನ ಒಂದು ಗುಣಮಟ್ಟ ಆಗಿರೋದು ಬಹಳ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರನೇ ಇತ್ತೀಚಿನ ದಿನಗಳಲ್ಲಿ V1 ತಳಿ ಬಹಳ ರೈತರ ಮಟ್ಟದಲ್ಲಿ ಬಹಳ ಪ್ರಖ್ಯಾತಿಯನ್ನು ಪಡೆದಿದೆ.
ಹ್ಮ್
ಆಮೇಲೆ ಬಹಳಷ್ಟು ರೈತರು ಈ V1 ತಳಿನ ತಮ್ಮ ತೋಟಗಳಲ್ಲಿ ಬೆಳೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಸಮಾನಾಂತರವಾಗಿ G4 ಅಥವಾ G2 ಅನ್ನೋ ತಳಿಗೂ ಕೂಡ ಬಂದಿದೆ.
ಹ್ಮ್
ಇದನ್ನು ಕೂಡ ಕೆಲವು ಕಡೆಗಳಲ್ಲಿ ರೈತರು ಇದೇ ಹೊಸ ತಳಿಗಳನ್ನಾಗಿ ಬಳಕೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಮ್ ಹೊಸ ತಳಿಗಳನ್ನು ಬಳಕೊಳ್ತಾ ಇದ್ದಾರೆ ಅಂದ್ರೆ. ಹ್ಮ್ ಹ್ಮ್
ಅದರಲ್ಲಿ ಮುಖ್ಯವಾಗಿ G4 ಅನ್ನೋದು V1 ತಳಿಗಳಷ್ಟೇ, ಆ ತಳಿಯಷ್ಟೇ ಸಮಾನಾಂತರವಾಗಿ ಇಳುವರಿ ಕೊಡುವಂಥದ್ದಾಗಿರ್ಬೋದು, ಗುಣಮಟ್ಟ ಆಗಿರ್ಬೋದು.
ಹ್ಮ್ ಸಮಾನಾಂತರವಾಗಿ. ಹ್ಮ್ ಹ್ಮ್
ಅದಕ್ಕೋಸ್ಕರ G4 ಮತ್ತು V1 ತಳಿನ ರೈತರು ಇತ್ತೀಚೆಗೆ ಹೆಚ್ಚಿ ಬಳಕೆ ಮಾಡ್ತಾ ಇದ್ದಾರೆ.
ಅಂದರೆ V1 ತಳಿಯಲ್ಲಿ ರಸವತ್ತಾಗಿರ್ತವೆ, ಭಾಳ ದಿವಸ ರಸ ಇರುತ್ತೆ, ಭಾಳ ಹೊತ್ತು.
ಹೌದು ಹೌದು ಹೌದು.
ಹಾಗಾಗಿ ಬಹಳ ಇಷ್ಟಪಟ್ಟು ಹುಳುಗಳು ಇವುಗಳನ್ನು ತಿನ್ನುತ್ತವೆ ಮತ್ತು ಸದೃಢವಾಗಿ ಬೆಳೀತವೆ ಅಂತಂದರೆ, ಈಗ ಈ ಬೇಸಾಯ ಪದ್ಧತಿಗೆ ಬಂದರೆ ಸಾಕಷ್ಟು ಪ್ರಮಾಣದಲ್ಲೇ ನಮ್ಮ ರೈತ ಬಾಂಧವರು ಸುಧಾರಿತ ಬೇಸಾಯ ಪದ್ಧತಿಗಳನ್ನು ಅನುಸರಿಸ್ತಾ ಇದ್ದಾರೆ.
ಹುಳುಗಳು. ಹೌದು ಹೌದು
ಆದರೂ ವಿಜ್ಞಾನಿಗಳು ಹೇಳೋ ಪ್ರಕಾರ ಸಾಕಷ್ಟು ಸುಧಾರಿತ ಕ್ರಮಗಳಿದ್ದಾವೆ.
ಹೌದು.
ಈಗ ಎಷ್ಟೆಷ್ಟು ಅಂತರಗಳನ್ನು ಕೊಟ್ಟು ಸಾಲಿನಿಂದ ಸಾಲಿಗೆ ಆಗ್ಬೋದು ಅಥವಾ ಗಿಡದಿಂದ ಗಿಡಕ್ಕೆ ಆಗ್ಬೋದು, ಈ ಮರಗಡ್ಡಿ ಪದ್ಧತಿಗಳನ್ನು ನೆಟ್ಟರೆ ಹೆಚ್ಚಿನ ಇಳುವರಿಯನ್ನು ಪಡಿಬಹುದು ರೈತರು ಅಂತೀರಿ?
ನಮ್ಮಲ್ಲಿ ಬಹಳಷ್ಟು ರೈತರು ಏನು ಮಾಡ್ತಾರೆ ಅಂತಂದರೆ ಭಾಳ ಹತ್ತಿರ ಹತ್ತಿರವಾಗಿ ನಾಟಿ ಮಾಡುವಂಥ ಒಂದು ಪದ್ಧತಿನ ಇಟ್ಕೊಂಡಿದ್ದಾರೆ.
ಹ್ಮ್
ಇತ್ತೀಚೆಗೂ ನಾವು ರೈತರ ಕ್ಷೇತ್ರ ಭೇಟಿ ಮಾಡಿದಾಗ ಭಾಳಷ್ಟು ಕಡೆ ನಾವು ನೋಡ್ತೀವಿ, ರೈತರು ಭಾಳ ಹತ್ರ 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 ನಾಟಿ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು,
ಯಾಕಂದರೆ ಅವ್ರ ಹತ್ರ ಒಂದು ಇದಿದೆ, ಏನೋ ಹತ್ರ ಹತ್ರ ನಾಟಿ ಮಾಡಿದ್ರೆ ಇಳುವರಿ ಜಾಸ್ತಿ ಬರುತ್ತೆ, ಸೊಪ್ಪಿನ ಇಳುವರಿ ಜಾಸ್ತಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಇಳುವರಿ ಜಾಸ್ತಿ ಬರುತ್ತೆ. ಹೌದು ಹೌದು. ಹ್ಮ್ ಹ್ಮ್
ಆದರೆ ಇತ್ತೀಚಿನ ದಿನಗಳಲ್ಲಿ ನಾವೇನು ಹೇಳ್ತೀವಿ, ಅಂತರನ ಜಾಸ್ತಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅಂತರ ಯಾಕೆ ಜಾಸ್ತಿ ಮಾಡಬೇಕಪ್ಪ ಅಂತಂದರೆ, ಈಗ ನಾವು ಅಂತರ ಜಾಸ್ತಿ ಮಾಡಿದಷ್ಟು ಸೂರ್ಯನ ಕಿರಣ ಈ ಗಿಡಗಳ ಅಥವಾ ಸೊಪ್ಪಿನ ಮೇಲೆ, ಎಲ್ಲ ಸೊಪ್ಪಿನ ಮೇಲೆ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ನೇರವಾಗಿ ಬೀಳುತ್ತೆ?
ನೇರವಾಗಿ ಬೀಳುತ್ತೆ.
ಯಾಕೆ ಸೂರ್ಯನ ಕಿರಣ ಬಹಳ ಮುಖ್ಯ ಅನ್ನೋದು, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅನ್ನೋದು ಬಹಳ ಒಂದು ಉತ್ತಮ ಕ್ರಿಯೆ ಅದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮುಖಾಂತರನೇ ಗಿಡಗಳು ಆಹಾರ ಉತ್ಪತ್ತಿ ಮಾಡುವಂಥದ್ದು.
ಹ್ಮ್ ಹೌದು.
ನಾವು ಕೊಟ್ಟಂಥ ಗೊಬ್ಬರ ಆಗಿರ್ಬೋದು, ನೀರಾಗ್ಬೋದು, ಇದನ್ನು ಬಳಸ್ಕೊಂಡು ಆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮುಖಾಂತರ ಅದು ಆಹಾರ ಉತ್ಪಾದನೆ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಯಾವಾಗ ಎಲ್ಲ ಸೊಪ್ಪಿನ ಭಾಗಕ್ಕೂ ನೇರವಾಗಿ ಸೂರ್ಯನ ಕಿರಣ ಬೀಳುತ್ತೋ ಆವಾಗ ನಿಮಗೆ ಎಲ್ಲ ಗುಣಮಟ್ಟ, ಸೊಪ್ಪಿನ ಗುಣಮಟ್ಟ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಜೊತೆಗೆ ಅಂತರ ಜಾಸ್ತಿ ಮಾಡಿದಾಗ ಗಾಳಿ ಚೆನ್ನಾಗಿ ಆಡುತ್ತೆ.
ಹ್ಮ್ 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 ಹ್ಮ್
ಯಾವಾಗ ಗಾಳಿ ಚೆನ್ನಾಗಿ ಆಡುತ್ತೋ ಆವಾಗ ಈ ಮುಖ್ಯವಾಗಿ ಈ ಶಿಲೀಂಧ್ರ ರೋಗಗಳು ಇವೆಲ್ಲ ಬರೋ ಸಾಧ್ಯತೆಗಳು ಬಹಳ ಕಡಿಮೆ.
ಹೌದು. ಹ್ಮ್ ಹ್ಮ್
ಅದಕ್ಕೋಸ್ಕರ ರೈತರು ಅಂತರ ಜಾಸ್ತಿ ಮಾಡೋ ಕಡೆ ಗಮನ ಕೊಡಬೇಕಾಗತ್ತೆ.
ಹಾಂ ಹ್ಮ್
ಮೊದಲಿಗೆ ಹತ್ರ ಹತ್ರ ನಾವು ಹೇಳಿದ್ವಿ, ಹತ್ರ ಹತ್ರ ನಾಟಿ ಮಾಡ್ತಾ ಇದ್ರು.
ಹ್ಮ್ ಹೌದು
ಆಮೇಲೆ ಗುಣಿ ಪದ್ಧತಿಗೆ ಬಂದರು. ಆಮೇಲೆ ಅದರ ಜೊತೆಗೆ ಜೋಡಿ ಸಾಲು ಪದ್ಧತಿ ಅಂತ ಬಂತು.
ಹೌದು.
ಈ ಜೋಡಿ ಸಾಲು ಪದ್ಧತಿಯಲ್ಲಿ ಏನು ಮಾಡ್ತೀವಿ ಅಂತಂದರೆ, ಗಿಡಗಳ ಮಧ್ಯೆ ಒಂದು 3 ಅಡಿ ಅಥವಾ ಸಾಲುಗಳ ಮಧ್ಯೆ 3 ಅಡಿ, ಆಮೇಲೆ 2 ಸಾಲುಗಳ ಮಧ್ಯೆ 5 ಅಡಿ ಅಥವಾ 6 ಅಡಿ ಅಂತರವನ್ನು ಕೊಡುವಂಥ ಪದ್ಧತಿ ಇತ್ತು.
ಹ್ಮ್ ಹ್ಮ್ ಅಂತರವನ್ನು ನೀಡಬೇಕು. ಹೌದು. ಹ್ಮ್ ಹ್ಮ್ ಹ್ಮ್
ಈ ಅಧಿಕ ಅಂತರ ಕೊಟ್ಟಂಥ ಸಾಲುಗಳ ಮಧ್ಯೆ ನಾವು ಅಂತರ ಬೆಳೆಯಾಗಿ ಬೇರೆ ಬೆಳೆಗಳನ್ನು ಬೆಳೆಸ್ಕೋಬೋದು, ಅದು ರೂಢಿತ್ತು.
ಹ್ಮ್ ಹೌದು, ಅದು ರೂಢಿ ಇತ್ತು. ಹ್ಮ್
ಅದರ ಜೊತೆ ಈಗೇನು ಮಾಡ್ತೀವಿ ಅಂದರೆ 6 ಅಡಿ 6 ಅಡಿ ಅಥವಾ 8 ಅಡಿ 8 ಅಡಿ, ಕೆಲವೊಂದು ರೈತರು 10 ಅಡಿ 10 ಅಡಿಗೆ ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಯಾಕಪ್ಪ ಅಂತಂದರೆ 2 ಗಿಡಗಳ ಮಧ್ಯೆ, ಸಾಲುಗಳ ಮಧ್ಯೆ ಸಾಕಷ್ಟು ಜಾಗ ಸಿಗುತ್ತೆ.
ಹ್ಮ್ ಹ್ಮ್
ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಉಳುಮೆ ಮಾಡಬೇಕಾದ್ರೆ ನಮಗೆ ಜಾನುವಾರುಗಳು ಸಿಗಲ್ಲ, ಕೂಲಿ ಆಳುಗಳು ಕಡಿಮೆ ಇದೆ, ಯಂತ್ರಗಳನ್ನು ಬಳಸಬೇಕಾಗತ್ತೆ.
ಹ್ಮ್ ಹೌದು, ಟ್ರ್ಯಾಕ್ಟರ್ಗಳನ್ನು ಯಂತ್ರಗಳನ್ನು ಬಳಸಬೇಕಾಗ್ತದೆ. ಹ್ಮ್ ಹ್ಮ್
ಅಂಥ ಸಮಯದಲ್ಲಿ ಈ ಅಂತರ ಜಾಸ್ತಿ ಕೊಟ್ಟಷ್ಟು ನಮಗೆ ಬಹಳ ಒಳ್ಳೆಯ ಒಂದು ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ನಾವು ಅಂತರ ಬೇಸಾಯವನ್ನು ಚೆನ್ನಾಗಿ ಮಾಡ್ಕೋಬೋದು.
ಹೌದು.
ಜೊತೆಗೆ ಸೊಪ್ಪಿನ ಗುಣಮಟ್ಟ ಚೆನ್ನಾಗಿರುತ್ತೆ.
ಹ್ಮ್ ಹಾಂ ಹಾಗೆ.
ನಮಗೆ ಇಳುವರಿಗಿಂತ ಸೊಪ್ಪಿನ ಗುಣಮಟ್ಟ ಬಹಳ ಮುಖ್ಯ.
ಹ್ಮ್ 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 ಈ
ನಾವು ಸೊಪ್ಪಿನ ಇಳುವರಿ ಕಡಿಮೆ ಬರುತ್ತೆ ಅಥವಾ ಅನ್ನೋ ಒಂದು ಭಾವನೆ ಇದ್ರೇನು ಕೂಡ, ಕಡಿಮೆ ಬಂದ್ರೂ ಆ ಸೊಪ್ಪಿನ ಗುಣಮಟ್ಟ ಹೆಂಗೆ ಬರುತ್ತಲ್ಲ ಅದರಿಂದ ಅದನ್ನು ನಾವು ಸಮದೂಗಿಸ್ಬೋದು.
ಹ್ಮ್ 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 ಈಗ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ರೈತರು ಹೆಚ್ಚು ಇಳುವರಿ ಕೊಡಬೇಕು ಅನ್ನೋ ಉದ್ದೇಶದಿಂದಲೋ ಅಥವಾ ಹೆಚ್ಚೆಚ್ಚು ಬೇಗ ಬೆಳೀಲಿ ಅನ್ನೋ ಉದ್ದೇಶದಿಂದಲೋ ರಾಸಾಯನಿಕ ಗೊಬ್ಬರಗಳನ್ನು ಹೆಚ್ಚೆಚ್ಚು ಬಳಸ್ತಾ ಇದ್ದಾರೆ. ಭೂಮಿನಲ್ಲಿ ಭೂಮಿಯ ಫಲವತ್ತತೆಯೇ ಬರಡಾಗ್ತಾ ಇದೆ.
ಹೌದು ಹೌದು ಹೌದು, ಆಗ್ತದೆ.
ಈ ಒಂದು ಸಂದರ್ಭದಲ್ಲಿ ಈ ಒಂದು ಏನೋ ಇಳುವರಿನೂ ನಮಗೆ ಚೆನ್ನಾಗಿ ಬರಬೇಕು, ಭೂಮಿಯ ಫಲವತ್ತತೆಯನ್ನು ಕಾಪಾಡಬೇಕು.
ಹೌದು.
ಈ ರೀತಿಯಾಗಿ ಮಾಡಬೇಕಾದ್ರೆ ಏನೆಲ್ಲ ಈ ಒಂದು ಸಾವಯವ ಗೊಬ್ಬರ ಅಂತ ನಾವೇನು ಕರಿತೇವೆ, ಇವುಗಳನ್ನು ಯಾವ್ಯಾವುಗಳನ್ನ ಈ ಒಂದು ಬೆಳೆನಲ್ಲಿ ಬಳಸ್ಬೋದು ಅಂತೀರಿ?
ಇತ್ತೀಚಿನ ದಿನಗಳಲ್ಲಿ ಈ ರಾಸಾಯನಿಕ ಗೊಬ್ಬರ ಆಗಿರ್ಬೋದು ಅಥವಾ ರಾಸಾಯನಿಕಗಳ ಅಧಿಕ ಬಳಕೆ ಆಗಿರ್ಬೋದು, ಇದರಿಂದ ಆಗಿರುವಂಥ ಒಂದು ಅನಾನುಕೂಲ ಏನಿದೆ ನಮಗೆಲ್ಲ ಗೊತ್ತಿರುವಂಥದ್ದೇ.
ಹ್ಮ್ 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 ಹೌದೌದು.
ಅದು ನಮ್ಮ ಆರೋಗ್ಯದ ಮೇಲಾಗಿರ್ಬೋದು, ಮಣ್ಣಿನ ಆರೋಗ್ಯದ ಮೇಲಾಗಿರ್ಬೋದು, ಮನುಷ್ಯನ ಆರೋಗ್ಯ ಅಥವಾ ನಿಸರ್ಗದ ಮೇಲಾಗಿರ್ಬೋದು, ಸಾಕಷ್ಟು ಒಂದು ತೊಂದರೆಗಳನ್ನು ಕೊಡ್ತಾ ಇದೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಇತ್ತೀಚಿನ ದಿನಗಳಲ್ಲಿ ಸಾವಯವ ಅಂಶಗಳನ್ನು ಮಣ್ಣಿಗೆ ಸೇರಿಸೋ ಕಡೆ ಸಾಕಷ್ಟು ಗಮನ ಕೊಡ್ತಾ ಇದ್ದೀವಿ.
ಹ್ಮ್ ಹೌದು.
ನಾವು ಹಿಪ್ಪುನೇರಳೆಯಲ್ಲಿ ಕೂಡ ಅದೇ ಹೇಳ್ತಾ ಇದ್ದೀವಿ.
ಹ್ಮ್
ಸಾಕಷ್ಟು ಸಾವಯವ ಅಂಶಗಳನ್ನು ಮಣ್ಣಿಗೆ ಸೇರಿಸಬೇಕು ಅಂತ.
ಹ್ಮ್
ಈಗ ನಮ್ಮಲ್ಲಿ ಶಿಫಾರಸು ಮಾಡಿದ್ದ ಒಂದು ಗೊಬ್ಬರಪ್ಪ ಅಂತಂದರೆ ಈ ದನದ ಕೊಟ್ಟಿಗೆ ಗೊಬ್ಬರ 20 ಮೆಟ್ರಿಕ್ ಟನ್ನಷ್ಟು ನಾವು ಒಂದು ಹೆಕ್ಟೇರ್ಗೆ ಹಾಕಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಇತ್ತೀಚಿನ ದಿನಗಳು ಏನಾಗಿದೆ, ಜಾನುವಾರುಗಳ ಸಂಖ್ಯೆ ಕಡಿಮೆ ಆಗಿದೆ.
ಹ್ಮ್
ಜಾನುವಾರುಗಳ ಸಂಖ್ಯೆ ಆದಾಗ ಕೊಟ್ಟಿಗೆ ಗೊಬ್ಬರ ಎಲ್ಲಿ ಸಿಗುತ್ತೆ? ನಾವು ರೈತರ ಹತ್ರ ಹೋದಾಗ ರೈತರ ಪ್ರಶ್ನೆ ಅದೇ, ಸರ್ ನಮ್ಮಲ್ಲಿ ಸಾಕಷ್ಟು ಗೊಬ್ಬರ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಬೇರೆ ರೀತಿಯ ಮೂಲಗಳನ್ನು ಹುಡುಕ್ಬೇಕಾಗುತ್ತೆ.
ಹ್ಮ್ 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 ಹೌದು.
ಈ ಬೇರೆ ಬೇರೆ ರೀತಿಯ ಮೂಲಗಳು ಯಾವುದಂತ ನೀವು ಕೇಳೋದಾದರೆ, ಮೊದಲನೇದಾಗಿ ನಾವು ನಮ್ಮಲ್ಲಿ ಸಿಗುವಷ್ಟು ಸಾಕಷ್ಟು ಸಾವಯವ ಅಂಶಗಳಿದ್ದಾವೆ, ಅದನ್ನು ವೈಜ್ಞಾನಿಕ ರೀತಿಯಲ್ಲಿ ಕಾಂಪೋಸ್ಟ್ ಮಾಡೋದನ್ನು ನಾವು ರೂಢಿ ಮಾಡ್ಕೋಬೇಕಾಗತ್ತೆ.
ಹ್ಮ್ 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 ಹ್ಮ್
ಈಗ ರೈತರು ಯಾವತ್ತೂ ಅಷ್ಟೇ ಈ ಕಾಂಪೋಸ್ಟ್ ಮಾಡಿಬಿಟ್ಟು ಗೊಬ್ಬರ ಹಾಕೋದನ್ನು ನಾವು ರೂಢಿ ಮಾಡ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್
ಆ ಕಾಂಪೋಸ್ಟ್ ಮಾಡಬೇಕಾದ್ರೆ ನಾವು ಯಾವ ಸಾವಯವ ಗೊಬ್ಬರ, ಸಾವಯವ ಮೂಲಗಳನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ನಾವು ಗಮನ ಕೊಡಬೇಕು.
ಹ್ಮ್
ಇತ್ತೀಚಿನ ದಿನಗಳಲ್ಲಿ ನಾವು ಕೆಲವೊಂದು ಕ್ಷೇತ್ರ ಭೇಟಿಗಳಲ್ಲಿ ರೈತರ ತೋಟಗಳಿಗೆ ಹೋದಾಗ ಏನು ಹಿಪ್ಪು ನೇರಳೆ ಸಾಕಾಣಿಕೆ ಮಾಡಿದ ಈ ತ್ಯಾಜ್ಯಗಳು ಸಿಗ್ತಾವಲ್ಲ, ಆ ಹಿಕ್ಕೆ ಆಗಿರ್ಬೋದು, ಅದನ್ನು ನೇರವಾಗಿ ತೋಟಕ್ಕೆ, ಹಿಪ್ಪು ನೇರಳೆ ತೋಟಕ್ಕೆ ಹಾಕುವಂಥ ಒಂದು ಪದ್ಧತಿಯನ್ನು ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹೌದೌದು, ಕೃಷಿ ತ್ಯಾಜ್ಯಗಳು. ಹ್ಮ್ ಹ್ಮ್ ಹ್ಮ್
ಆವಾಗ ಏನಾಗುತ್ತೆ, ಈ ರೇಷ್ಮೆ ಹುಳುಗಳಿಗೆ ಬರೋ ರೋಗಗಳು ಕೂಡ ಸೊಪ್ಪಿನ ಮುಖಾಂತರ ರೇಷ್ಮೆ ಹುಳುಗಳಿಗೆ ಬರೋ ಸಾಧ್ಯತೆಗಳಿರ್ತವೆ.
ಹ್ಮ್ ಮತ್ತೆ ಹೌದು, ಬರತಕ್ಕಂಥ ಸಾಧ್ಯತೆ ಇರುತ್ತೆ. ಹ್ಮ್ ಹ್ಮ್ ಕಳಿಸಿ
ಅದಕ್ಕೋಸ್ಕರ ಏನು ಮಾಡಬೇಕು, ಅದನ್ನು ಕೂಡ ನಾವು ವೈಜ್ಞಾನಿಕ ರೀತಿಯ ಕಾಂಪೋಸ್ಟ್ ಮಾಡೋ ಕಡೆ ಗಮನ ಕೊಡಬೇಕು.
ಹ್ಮ್ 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 ಹ್ಮ್
ಅದು ಕಾಂಪೋಸ್ಟ್ ಮಾಡೋ ಪದ್ಧತಿ ಆಗಿರ್ಬೋದು, ಅಥವಾ ಎರೆಹುಳು ಗೊಬ್ಬರಕ್ಕೂ ಕೂಡ ನಾವು ವಿವಿಧ ರೀತಿಯ ತ್ಯಾಜ್ಯಗಳನ್ನು ಬಳಸ್ತೀವಿ.
ಹ್ಮ್
ಈ ಎರೆಹುಳು ಗೊಬ್ಬರ ಬಳಸಿದಾಗಲೂ ಕೂಡ ಅದರಲ್ಲಿ ಸಿಗುವಂಥ ಒಂದು ತ್ಯಾಜ್ಯ ಆಗಿರ್ಬೋದು, ಆಮೇಲೆ ಅದರಲ್ಲಿ ಸಿಗುವಂಥ ಗೊಬ್ಬರದ ಅಂಶ ಅಥವಾ ಏನಂತ ಪೋಷಕಾಂಶ ಆಗಿರೋದು, ಅದು ಭಾಳ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಪೋಷಕಾಂಶಗಳು. ಹ್ಮ್
ಅದಕ್ಕೋಸ್ಕರ ಈ ಥರ ಕಡೆ ನಾವು ಗಮನ ಕೊಡಬೇಕಾಗುತ್ತೆ.
ಹಾಂ ಹ್ಮ್
ಅದರ ಜೊತೆಗೆ ಈ ಹಸಿರೆಲೆ ಗೊಬ್ಬರ ಹಾಕೋದಾಗಿರ್ಬೋದು, ಆಮೇಲೆ ಜೈವಿಕ ಗೊಬ್ಬರಗಳನ್ನು ಬಳಸೋದಾಗಿರ್ಬೋದು.
ಹ್ಮ್ ಹೌದು. ಹ್ಮ್ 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 ಹಾಂ
ಈ ಜೈವಿಕ ಗೊಬ್ಬರಗಳು ಏನಪ್ಪ ಅಂದರೆ ಅಜೋಟೋಬ್ಯಾಕ್ಟರ್ ಅಂತ ಇರುತ್ತೆ, ಮೈಕ್ರೋರೈಸಾ ಅಂತ ಇರುತ್ತೆ. ಇದನ್ನು ನಾವು ಒಂದು 20 kg ತಗೊಂಡು 5 ಸಮಭಾಗಗಳನ್ನು ಮಾಡಬೇಕಾಗತ್ತೆ.
KG ಅಷ್ಟು. ಹ್ಮ್ ಹ್ಮ್ ಹ್ಮ್
5 ಸಮಭಾಗಗಳನ್ನು ಮಾಡಿ ಅದನ್ನು 200 kg ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಮಿಶ್ರಣ ಮಾಡಿಬಿಟ್ಟು ನಾವು ತೋಟಕ್ಕೆ ಕೊಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಆದರೆ ನಾವು ಇಲ್ಲಿ ಗಮನ ಇಟ್ಕೊಳ್ಳಬೇಕಾದ ಒಂದು ಮುಖ್ಯ ಅಂಶ ಏನಪ್ಪ ಅಂತಂದರೆ, ಯಾವಾಗ ನೀವು ಜೈವಿಕ ಗೊಬ್ಬರನ ಬಳಸ್ತೀರಾ, 7ರಿಂದ ಒಂದು 10 ದಿನದವರೆಗೆ ನಾವು ಈ ರಾಸಾಯನಿಕ ಗೊಬ್ಬರಗಳನ್ನು ಬಳಸಬಾರದು.
ಹ್ಮ್ ಹ್ಮ್ ಬಳಸಬಾರದು.
ಆಮೇಲೆ ನೀವು ರಾಸಾಯನಿಕ ಗೊಬ್ಬರಗಳ ಬಳಕೆಗೆ ಬಂದಾಗ ಯಾವತ್ತೂ ಅಷ್ಟೇ ರೈತರು ಮಣ್ಣಿನ ಪರೀಕ್ಷೆ ಮಾಡಿಸಿ ಮಣ್ಣಿನ ಪೋಷಕಾಂಶದ ಆಧಾರದ ಮೇಲೆ, ಆ ಫಲಿತಾಂಶದ ಆಧಾರದ ಮೇಲೆ ನಾವು ಗೊಬ್ಬರ ಕೊಡುವಂಥ ಒಂದು ಪರಿಪಾಠವನ್ನು ಮಾಡ್ಕೋಬೇಕಾಗತ್ತೆ.
ಹ್ಮ್ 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 ಫಲಿತಾಂಶದ ಆಧಾರದ ಮೇಲೆ ಪರಿಪಾಠವನ್ನು ಬೆಳೆಸ್ಕೊಳ್ಬೇಕು ಅಂತಂತೀರಿ.
ಇಲ್ಲಾಂದರೆ ನಾವೇನು ಮಾಡ್ತೀವಿ, ನಮಗೆ ಇಷ್ಟ ಬಂದಂಗೆ ಗೊಬ್ಬರ ಹಾಕಿ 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 ಭೂಮಿಯ ಫಲವತ್ತತೆ ಆಗಿರ್ಬೋದು, ಮಣ್ಣಿನ ಆರೋಗ್ಯ ಆಗಿರ್ಬೋದು, ಮಣ್ಣಿನಲ್ಲಿರುವಂಥ ಒಂದು ಜೈವಿಕ ಜೀವಾಣುಗಳಿರ್ಬೋದು, ಇವೆಲ್ಲವನ್ನ ನಾವು ನಾಶ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಭೂಮಿಯ ಫಲವತ್ತತೆನ. ಹ್ಮ್ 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 ಈಗ ಬಹು ಮುಖ್ಯವಾದಂಥದ್ದು ಅಂತಂದರೆ, ಈಗ ಯಾರೋ ಒಬ್ಬರು ಒಂದು ರೇಷ್ಮೆ ಕೃಷಿನ ಮಾಡ್ತಾ ಇರ್ತಾರೆ, ಅಂದ್ರೆ ಹಿಪ್ಪನೇರಳೆ ಬೇಸಾಯನ ಮಾಡ್ತಿರ್ತಾರೆ. ಪಕ್ಕದಲ್ಲಿ ಯಾರೋ ಒಬ್ಬರು ತರಕಾರಿ ಬೆಳೀತಾರೆ, ಅದ್ರ ಪಕ್ಕದಾಗ ಯಾರೋ ಒಬ್ಬರು ಹಣ್ಣಿನ ಬೆಳೆಗಳನ್ನು ಬೆಳೀತಾರೆ. ಅವರು ಕೀಟನಾಶಕವನ್ನು ಸಿಂಪಡಣೆ ಮಾಡಿದಂತಹ ಸಂದರ್ಭದಲ್ಲಿ ಅವುಗಳು ಗಾಳಿಯಲ್ಲಿ ಈ ಮುಖ್ಯ ಬೆಳೆಗೆ ಬಿದ್ದು ಈ ಹುಳು ಸಾಕಾಣಿಕೆಯಲ್ಲಿ ಬಹಳಷ್ಟು ತೊಂದರೆಗಳನ್ನು ಆಗ್ತಾ ಇದ್ದಾವೆ ಅಂತ ರೈತರು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಕಂಪ್ಲೇಂಟ್ ಬಂದಿದ್ದಾವೆ. ಇದನ್ನು ನಿಯಂತ್ರಿಸೋದಕ್ಕೆ ಏನು ಮಾಡಬೇಕು ಅಂತೀರಿ?
ಇತ್ತೀಚಿನ ದಿನಗಳಲ್ಲಿ ನಾವು ಕೇಳಿಬರುವಂಥ ಒಂದು ಮುಖ್ಯ ಪ್ರಶ್ನೆ ಅಥವಾ ತೊಂದರೆ ಅಂತಂದರೆ ಇದು. ಯಾಕಂತಂದರೆ ರೈತರು ಬಂದು ನಮಗೆ ಸರ್ 5ನೇ ಹಂತ ಆಗಿದೆ, 7 ಅಥವಾ 8 ದಿನದಲ್ಲಿ ಗೂಡು ಕಟ್ಟಬೇಕು, ಆದರೆ 12 ದಿನ ಆಯಿತು, 13 ದಿನ ಆಯಿತು, ಗೂಡು ಕಟ್ತಾ ಇಲ್ಲ, ಏನೋ ತೊಂದರೆ ಇದೆ ಸರ್, ಏನೋ ತೊಂದರೆ ಇದೆ. ಇದನ್ನು ನಾವು ಗಮನಿಸಿದಾಗ ಮುಖ್ಯವಾಗಿ ನಮಗೆ ಕಂಡು ಬರುವಂಥದ್ದು ಈ ಅನಿಯಮಿತ ರಾಸಾಯನಿಕಗಳು ಬಳಸುವಂಥದ್ದು. ಅದು ಮುಖ್ಯವಾಗಿ ಎಲ್ಲೆಲ್ಲಿ ತರಕಾರಿ ತೋಟ ಇರ್ಬೋದು, ಮಾವಿನ ತೋಟ ಇರ್ಬೋದು, ಅದರ ಪಕ್ಕ ಯಾವಾಗಲೂ ರೇಷ್ಮೆ ತೋಟಗಳಿದ್ದರೆ ಅವರು ರಾಸಾಯನಿಕ ಸಿಂಪಡಣೆ ಮಾಡಿದಾಗ ಬರುವಂಥ ಒಂದು ರಾಸಾಯನಿಕದ ಅಂಶ ಈ ಹಿಪ್ಪುನೇರಳೆ ಸೊಪ್ಪಿನ ಮೇಲೆ ಬಿದ್ದು ಅದರಿಂದ ಏನಾದರೂ ಹುಳ ನಾವು ಅದನ್ನು ಹುಳಗಳಿಗೆ ಹಾಕಿದಾಗ ಈ ರೀತಿಯ ತೊಂದರೆಗಳು ಕಂಡು ಬರ್ತವೆ. ಅದೇನಪ್ಪ ಅಂತಂದ್ರೆ ಆ ಸೊಪ್ಪಿನಲ್ಲಿ ಏನಾದರೂ ಜಾಸ್ತಿ ರಾಸಾಯನಿಕಗಳ ಅಂಶ ಇದ್ದಾಗ ಉಳಿಕೆ ಅಂಶ ಇದ್ರೆ ಈ ರೇಷ್ಮೆ ಹುಳುಗಳು ಬೇಗ ಸತ್ತು ಹೋಗ್ತವೆ.
ಉಳಿಕೆ ಅಂಶ
ಆವಾಗ ನಮಗೆ ಗೊತ್ತಾಗುತ್ತೆ ಏನೋ ರಾಸಾಯನಿಕ ಅಂಶ ಇದೆ ಸತ್ತು ಹೋಗಿದ್ದಾವೆ. ಆದ್ರೆ ಕಡಿಮೆ ಅಂಶದಲ್ಲಿ ಅದರಲ್ಲಿ ಏನೋ ರಾಸಾಯನಿಕ ಅಂಶ ಕಂಡು ಬಂದ್ರೆ ಅವು ಸತ್ತೋಗಲ್ಲ. ಆದ್ರೆ ಮುಂದಿನ ಹಂತದಲ್ಲಿ ಹೋಗ್ತಾ ಹೋಗ್ತಾ ಕೊನೆಗೆ 5ನೇ ಹಂತ ಬಂದಾಗ ಗೂಡು ಕಟ್ಟೋದಿಲ್ಲ. ಈ ರೀತಿಯ ಒಂದು ತೊಂದರೆಗಳು ಕಂಡು ಬರ್ತವೆ.
ಗೂಡು ಕಟ್ಟೋದು ತಡ
ಆಗ್ತದೆ. ಅದಕ್ಕೋಸ್ಕರ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ನಮ್ಮ ಒಂದು ಅಕ್ಕಪಕ್ಕದ ರೈತರ ಜೊತೆ ಸಂವಾದ ಮಾಡಿಕೊಂಡು ರೇಷ್ಮೆಗಳು ಸಾಕಾಣಿಕೆ ಮಾಡೋ ಇರೋ ಸಮಯದಲ್ಲಿ ರಾಸಾಯನಿಕಗಳನ್ನು ಸಿಂಪರಣೆ ಮಾಡ್ದಂಗೆ ನಾವೇ ಬಗೆಹರಿಸಬಹುದು.
ಮಾತುಕತೆ
ಅದು ಆಗಿಲ್ಲ ಅಂತಂದ್ರೆ ನಮ್ಮ ಈ ರೇಷ್ಮೆ ತೋಟದ ಸುತ್ತಲೂ ಒಂದು 2 ಸಾಲು ರೇಷ್ಮೆ ಹಿಪ್ಪುನೇರಳೆ ಮರಗಳನ್ನ ಸೊಪ್ಪು ಕಟಾವು ಮಾಡದೆ ಹಂಗೆ ಬಿಟ್ಟು ಬಿಡಬೇಕು,
ಮರಗಳಾಗಿ ಬಿಟ್ಬಿಡ್ಬೇಕು.
ಮರಗಳಾಗಿ ಬಿಟ್ಟು ಬಿಡಬೇಕು. ಅವಾಗ ಏನಾಗ್ತವೆ, ಆ ಕಡೆಯಿಂದ ಬರುವಂತ ಒಂದು ರಾಸಾಯನಿಕ ಅಂಶವನ್ನು ತಡೆಯುವ ಒಂದು ಸಾಧ್ಯತೆಗಳು ಇರ್ತವೆ. ಅದು ಅಲ್ಲದೆ ನಮಗೆ ನೀರಾವರಿ ಇರುತ್ತೆ. ನೀವು ಈ ರೇಷ್ಮೆ ತೋಟದ ಸುತ್ತಲೂ ಒಂದು 2 ಸಾಲು ಜೋಳ ಬೆಳೆಸ್ಬಿಟ್ಟು ತಡೆ ಬೆಳೆಯಾಗಿ ನಿರ್ಮಿಸಬಹುದು. ಇದರಿಂದಾಗಿ ನಾವು
ಬೇಲಿಯಾಗಿ
ಆವಾಗ ನಮಗೆ ಆ ಕಡೆಯಿಂದ ಬರುವಂತ ಒಂದು ರಾಸಾಯನಿಕ ಅಂಶವನ್ನು ನಾವು ತಡೆಯಬಹುದು. ಇನ್ನು ಕೆಲವು ರೈತರು ಮುಂದುವರೆದ ಏನ್ ಮಾಡಿದಾರೆ ಅಂತಂದ್ರೆ ತೋಟದ ಸುತ್ತಲೂ ಈ ಹಳೆ ಸೀರೆ ಕಟ್ಟುವಂತ ಪರಿಪಾಠವನ್ನು ಮಾಡ್ಕೊಂಡಿದ್ದಾರೆ. ಅದು ಅವರ ಆವಿಷ್ಕಾರ. ಅದು ಅವರು ತಮ್ಮ ಒಂದು ಆವಿಷ್ಕಾರವನ್ನು ಕಂಡುಕೊಂಡಿದ್ದಾರೆ. ಅದು ಅಲ್ಲದೆ ಈಗ ನಾವೇನ್ ಮಾಡ್ಬೇಕಂತಂದ್ರೆ ತರಕಾರಿ ತೋಟ ಒಂದ್ ಕಡೆ ಇರ್ತದೆ, ನಮ್ಮ ಹಿಪ್ಪುನೇರಳೆ ತೋಟಕ್ಕೆ ಪಕ್ಕದಲ್ಲೇ ಇರುತ್ತೆ. ಆಮೇಲೆ ಇನ್ನೊಂದು ಪಕ್ಕದಲ್ಲಿ ಯಾವುದೇ ತೋಟಗಳಿರಲ್ಲ. ಈಗ ರೈತ ಏನಾದರೂ ರೇಷ್ಮೆ ಅಥವಾ ಕೀಟನಾಶಕ ಸಿಂಪರಣೆ ಮಾಡಿದಾನೆ ಅಂತಂದ್ರೆ ನಾವು ತಿಳ್ಕೊಂಡು ಪಕ್ಕದ ಒಂದು ಸಾಲುಗಳಾಗ್ಬೋದು, ಆ ಕಡೆಯಿಂದ ನಾವು ಸೊಪ್ಪು ಕಟಾವು ಮಾಡ್ಕೊಂಡ್ ಬರ್ಬೇಕು. ಆವಾಗ ನಾವೇನಾಗುತ್ತೆ, ಒಂದು ವಾರದಷ್ಟು ನಾವು ತಡೆ ಕೊಟ್ಟರು ಕೂಡ ಕಡಿಮೆ ಆಗೋ
ವಿಷದಂಶ ಕಡಿಮೆ ಅವಾಗ ನಾವು ಮಾಡ್ಕೊಳ್ಬಹುದು.
ಈ ರೀತಿಯ ಒಂದು ಕ್ರಮವನ್ನು ಕೈಗೊಂಡ್ರೆ ಈ ರೀತಿಯಾದಂತ ಯಾವ್ದು ಗೂಡು ಕಟ್ಟದೇ ಇರುವಂತಹ ತೊಂದರೆಯನ್ನು ನಾವು ಸ್ವಲ್ಪ ಮಟ್ಟಿಗೆ ತಡಿಬಹುದು.
ಕಡೆಯದಾಗಿ ಈಗ ಹೊಸದಾಗಿ ತೋಟ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ನಮ್ಮ ರೈತ ಬಾಂಧವರಿಗೆ ಅಥವಾ ಯುವ ರೈತರಿಗೆ ತಮ್ಮ ಸಲಹೆ ಸೂಚನೆ ಏನು ಅಂತೀರಿ?
ಈಗ ಹೊಸದಾಗಿ ನಾವು ರೇಷ್ಮೆ ತೋಟ ಮಾಡಬೇಕು ಅಂತ ಯಾರಾದರೂ ಹೊರಟ್ರೆ ನಾವು ಮುಖ್ಯವಾಗಿ ಗಮನಿಸಬೇಕಂದ್ರೆ ನಮ್ಮಲ್ಲಿರುವಂಥ ತೋಟದ ಮಣ್ಣಿನ ಫಲವತ್ತತೆ ಹೆಂಗಿರಬೇಕು, ಮಣ್ಣನ್ನು ತಯಾರು ಮಾಡ್ಕೊಳ್ಳುವಂಥ ವಿಧಾನ ಆಗಿರ್ಬೋದು, ಆಮೇಲೆ ನಾವು ಆಯ್ಕೆ ಮಾಡುವಂಥ ತಳಿ ಆಗಿರ್ಬೋದು, ಕೊಡುವಂಥ ಅಂತರ ಆಗಿರ್ಬೋದು, ಇವುಗಳ ಬಗ್ಗೆ ಜಾಸ್ತಿ ಗಮನ ಕೊಡಬೇಕಾಗುತ್ತೆ. ಅವರು ತಮ್ಮ ಪಕ್ಕದಲ್ಲಿರುವ ಒಂದು ತಜ್ಞರನ್ನು ಭೇಟಿ ಮಾಡಿ ತಮಗೆ ಬೇಕಾದಂಥ ಯಾವ ಥರದ ಮಣ್ಣಿದೆ, ಮಣ್ಣಲ್ಲಿ ಏನು ಪೋಷಕಾಂಶ ಇದೆ ಅದನ್ನು ತಿಳ್ಕೊಂಡು ನಾವು ಈ ರೇಷ್ಮೆ ತೋಟ ಬೆಳೀಲಿಕ್ಕೆ ಪ್ರಾರಂಭ ಮಾಡಬೇಕಾಗತ್ತೆ.
ಹಿಪ್ಪನೇರಳ ಕೃಷಿಯಲ್ಲಿ ಆಸಕ್ತಿಯುಳ್ಳ ರೈತ ಬಾಂಧವರು ತಜ್ಞರನ್ನು ಭೇಟಿ ಮಾಡಿ ಮಾರ್ಗದರ್ಶನವನ್ನು ಅನುಸರಿಸಿ ವೈಜ್ಞಾನಿಕವಾಗಿ ಸಾವಯವ ಪದ್ಧತಿಯನ್ನು ಅನುಸರಿಸುವುದರಿಂದ ಉತ್ತಮ ಫಸಲನ್ನು ಪಡೆಯಬಹುದಾಗಿದೆ. ಬಹುಬಳಕೆಯ ಟೊಮ್ಯಾಟೊ ಕೃಷಿಗೆ ಅನುಕೂಲಕರವಾಗಲೆಂದು ವಿವಿಧ ತಳಿಗಳನ್ನು ಅಭಿವೃದ್ಧಿಪಡಿಸಲಾಗಿದ್ದು, ಅವುಗಳಲ್ಲಿ IIHRನ ಅರ್ಕಾ ಸಾಹೋ ತಳಿಯೂ ಒಂದು. ಈ ತಳಿಯಿಂದ ದೊರಕಿರುವ ಫಸಲಿನ ಗುಣಮಟ್ಟ ಉತ್ತಮವಾಗಿದ್ದು, ಈ ಕುರಿತು ಅರ್ಕಾ ಸಾಹೋ ತಳಿಯ ಕೃಷಿ ಕೈಗೊಂಡಿರುವ ತುಮಕೂರಿನ ಇಬ್ಬರು ಪ್ರಗತಿಪರ ಕೃಷಿಕರು ತಮ್ಮ ಟೊಮ್ಯಾಟೊ ಕೃಷಿ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಇವರು ಕೃಷ್ಣಪ್ಪ, ತುಮಕೂರಿನ ಹುಳಿಗೆರೆಯವರು. ಈ ಪ್ರಗತಿಪರ ಕೃಷಿಕರು ಕೃಷಿಗೆ ಮುನ್ನ ಕೈಗೊಂಡ ಸಿದ್ಧತಾ ಕಾರ್ಯಗಳು, ಸಸಿಗಳ ನಡುವಿನ ಅಂತರ ನಾಟಿ, ನೀರಿನ ಪೂರೈಕೆ, ಗೊಬ್ಬರ ಔಷಧಿಗಳ ನಿರ್ವಹಣೆ, ಹೀಗೆ ತಾವು ಅನುಸರಿಸಿದ ವಿವಿಧ ಹಂತಗಳ ಕುರಿತು ಮಾಹಿತಿ ನೀಡಿದ್ದು ತಜ್ಞರ ಮಾರ್ಗದರ್ಶನ ಸಹಕಾರಿಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದ್ದು ಹೀಗೆ.
20 ಗುಂಟೆ ಜಾಗ ಇದೆ. 20 ಗುಂಟೆಯಲ್ಲಿ ಫಸ್ಟು ಉಳುಮೆ ಮಾಡಿಸ್ಕೊಂಡ್ವಿ. 4 ಸರಿ ಉಳುಮೆ ಮಾಡಿಸಿದ್ದೀವಿ. ಇದ್ರ ಜೊತೆಗೆ ಕೊಟ್ಟಿಗೆ ಗೊಬ್ಬರ, ದನಿ ಗೊಬ್ಬರ ಮತ್ತು ಕುರಿ ಗೊಬ್ಬರ ಎರಡೂ ಮಿಕ್ಸ್ ಮಾಡ್ಕೊಂಡು ಎರಚಿ ತಿರ್ಗಾ ಉಳುಮೆ ಮಾಡಿಸಿ ಅದ್ರ ಮೇಲೆ ಟ್ಯಾಕ್ಟ್ರಿ ಸಹಾಯದಿಂದ ಮಲ್ಚಿಂಗ್ ಮಾಡೋಕ್ಕೆ ಬದುಗಳು ನಿರ್ಮಾಣ ಮಾಡ್ಕೊಂಡು, ಬದುಗಳು ನಿರ್ಮಾಣ ಮಾಡ್ಕೊಂಡ್ಮೇಲೆ ಅದ್ರ ಮೇಲೆ ಮಲ್ಚಿಂಗ್ ಪೇಪರ್ ಸಿದ್ಧತೆ ಮಾಡ್ಕೊಂಡು ಆಳುಗಳಿಗೆ ಲೇಬರ್ ತಗೊಂಡ್ಮೇಲೆ ಒಂದು ಸಾಲಿನ ಸಾಲಿಗೆ 4 ಅಡಿ ಅಂತರ ಕೊಟ್ವಿ. ಸೊಸಿನ ಸೊಸಿಗೆ 1.5 ಅಡಿಯಿಂದ 2 ಅಡಿವರೆಗೂ ಮಾಡ್ಕೊಂಡಿದ್ದೀವಿ. ಒಂದು ಲೈನಲ್ಲಿ 125 ಸೊಸಿ ಹಿಡ್ದಿದ್ದಾವೆ. ಇದು ತಳಿ ಬಂದು ಅರ್ಕೋ ಸಾಹು ಅಂತ ಹೇಳ್ಬಿಟ್ಟು IHR ನಾವು ಇದು ಮಾಡಿದ್ದು. ಇದರಲ್ಲಿ ಸೊಸಿ 3000 ಸೊಸಿ ಹಾಕಿದ್ವಿ. ಇದರಿಂದ ಡ್ರಿಪ್ ಸಹಾಯದಿಂದ ನೀರು ಕೊಡ್ತಾ ಇದ್ದೀವಿ. ಇದನ್ನು IHR KVK ವತಿಯಿಂದ ನಮಗೆ ಸೊಸಿ ಹಾಕಿದ್ದೊಂದು ವಾರಕ್ಕೆ ಅರ್ಕ ಸಹಿಷ್ಣು ಅಂತ ಹೇಳ್ಬಿಟ್ಟು ಒಂದು ಇದನ್ನು ಗೊಬ್ಬರ ಕೊಟ್ಟಿದ್ರು. ಅದನ್ನ ಒಂದು ಗಿಡಕ್ಕೆ ಒಂದು ಲೀಟ್ರ್ ನೀರಿಗೆ 1 kg ಪೌಡ್ರಿಗೆ 50 ಲೀಟ್ರ್ ನೀರಿನಂತೆ ಮಿಕ್ಸ್ ಮಾಡ್ಕೊಂಡು 1 ಲೀಟ್ರ್ ಒಂದು ಗಿಡಕ್ಕೆ 10 ml ಅಂತೆ ಡ್ರಿಪ್ ಮುಖಾಂತರ ಇದನ್ನು ಕೊಟ್ವಿ. ಆಮೇಲೆ ನೆಕ್ಸ್ಟ್ ಬ್ಯಾಚಲ್ಲಿ ಎರಡನೇ ವಾರಕ್ಕೆ ಒಂದು ಗಿಡಕ್ಕೆ 20 ml ಅಂತೆ ಅದನ್ನ ಅರ್ಕ ಸಹಿಷ್ಣು ಅನ್ನೋದ ಗೊಬ್ಬರ ಮಿಕ್ಸ್ ಮಾಡಿ ಕೊಟ್ವಿ. ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ. ಇದನ್ನ ಸಹಾಯದಿಂದ ಚೆನ್ನಾಗಿ ಬಂದಿದೆ ನಮಗೆ ಇಳುವರಿ. ಈಗ ಒಂದು ಸೊಸಿ ಹಾಕಿ 2.5 ತಿಂಗಳಿಗೆ ಹಣ್ಣು ಸ್ಟಾರ್ಟ್ ಆಗಿದೆ. ಇನ್ನು ಹಣ್ಣು ಈಗ ಸ್ಟಾರ್ಟ್ ಆಗಿರೋದ್ರಿಂದ ಇನ್ನೂ 1.5 ತಿಂಗಳಿಂದ 2 ತಿಂಗಳವರೆಗೂ ಹಣ್ಣು ಕೊಯ್ಲಿ ಬರುತ್ತೆ ನಮಗೆ. ನೀರಿನ ನಿರ್ವಹಣೆ ಡ್ರಿಪ್ ಮುಖಾಂತರ ನೀರು ಕೊಡ್ತಾ ಇದೀವಿ ಸರ್. ಬೋರ್ ಇದೆ, ಡ್ರಿಪ್ ಮುಖಾಂತರ ನೀರು ಕೊಡ್ತಾ ಇದ್ದೀವಿ. ನೀರು ಮಳೆ ಬಿದ್ದರೆ ಏನು ಅವಶ್ಯಕತೆ ಇಲ್ಲ. ಮಳೆ ಇಲ್ಲ ಅಂದರೆ ಒಂದು 3 ದಿವ್ಸಕ್ಕೊಂದ್ಸರಿ 4 ದಿವ್ಸಕ್ಕೊಂದ್ಸರಿ ನೀರು ಕೊಡಬೇಕಾಗುತ್ತೆ. ಒಂದು ಡ್ರಿಪ್ ಮುಖಾಂತರ 1 ಅವರ್ ಹೋದರೆ ನೀರು ಸಾಕಾಗುತ್ತೆ. ಗೊಬ್ಬರ ನಿರ್ವಹಣೆ ಸರ್, ಇದು ಅದನ್ನು ಡ್ರಿಪ್ ಮುಖಾಂತರ ಇದು ಕೆಮಿಕಲ್ ಕಡಿಮೆ ಯೂಸ್ ಮಾಡ್ತಾ ಇದ್ದೀವಿ. ಮೊದಲೇ ಗೊಬ್ಬರ ಹಾಕಿರೋದ್ರಿಂದ ಕಡಿಮೆ ಖರ್ಚು ಬರುತ್ತೆ ಅದು ನಮಗೆ. ಈಗ ಡ್ರಿಪ್ ಮುಖಾಂತರ ಇದು ಗೌರ್ಮೆಂಟ್ ಗೊಬ್ಬರವನ್ನು ಕೊಡ್ತಾ ಇದ್ದೀವಿ. ಇದು IHRಯಿಂದ KVK ವತಿಯಿಂದ ತರಕಾರಿ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಅದನ್ನು ಸ್ಪ್ರೇ ಮಾಡ್ತಾಯಿದ್ದೀವಿ. ಒಂದು ಗ್ರಾಮ್ 7 ಲೀಟ್ರ್ ನೀರು, 7 ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡ್ತಾಯಿದ್ವಿ. ಅದರಿಂದ ನಮಗೆ ಕಾಯಿ ದಪ್ಪ ಬರುತ್ತೆ, ಹಣ್ಣು ಚೆನ್ನಾಗಿ ಕಚ್ಕೊಳ್ಳುತ್ತೆ, ಹಣ್ಣು ಚೆನ್ನಾಗಿ ಬರುತ್ತೆ, ಹೂವು ಚೆನ್ನಾಗಿ ಹಿಡಿಯುತ್ತೆ. ಲೇಬರ್ ಮ್ಯಾನೇಜ್ಮೆಂಟು ನಮಗೆ ಲೇಬರ್ ಅಷ್ಟು ಇದು ಬರ್ತಾಯಿಲ್ಲ. ಸಾಧ್ಯವಾದಕ್ಕೆ ಕೆಲಸ ಜಾಸ್ತಿ ಇದೆ ಮಾತ್ರ ಲೇಬರ್ ಕರ್ಕೊತೀವಿ, ಇದೇ ನಮ್ಮ ಮನೆಯವರೇ ಕೆಲಸ ಮಾಡ್ಕೊತಾ ಇದ್ದೀವಿ. ಒಂದು ಗಿಡಕ್ಕೆ ಒಂದು 20 kg ಅಂತೆ 3000 ಗಿಡಕ್ಕೆ ಒಂದು 4 ಟನ್ ಎಕ್ಸೆಪ್ಟ್ ಮಾಡಿದ್ದೀವಿ ಸರ್. ಬೇರೆ ರೈತರಿಗೆ KVK IIHR KVK ಸಂಪರ್ಕ ಇಟ್ಕೊಂಡ್ರೆ ಅವ್ರಿಗೆ ವಿಜ್ಞಾನಿಗಳು ಕಾಲಕ್ಕೆ ಕಾಲಕ್ಕೆ ಬಂದು ನಮಗೆ ಮಾಹಿತಿ ಕೊಡ್ತಾರೆ. ಇಂಥ ಇದನ್ನು ಇಂಥ ಟೈಮಿಗೆ ಯಾವುದೇ ಕ್ರಿಮಿ ಕೀಟನಾಶಕ ಆಗ್ಬೋದು, ಒಂದು ಗೊಬ್ಬರ ಆಗ್ಬೋದು, ಇಂಥ ಟೈಮ್ಗೆ ಇಂಥ ಹಂತಕ್ಕೆ ಇಷ್ಟಿಷ್ಟೇ ಬಿಡಬೇಕು ಅಂತ ಮಾಹಿತಿ ಕೊಡೋದ್ರಿಂದ ಅವ್ರ ಸಂಪರ್ಕದಲ್ಲಿದ್ದರೆ ರೈತ ಯಾವತ್ತೂ ಲಾಸ್ ಆಗಲ್ಲ, ಒಂದು ಚೆನ್ನಾಗಿ ಬೆಳೆ ಬೆಳಿಬೋದು ಅನ್ನೋ ಒಂದು ಭರವಸೆ ಐತೆ ಸರ್.
ಮತ್ತೊಬ್ಬ ಪ್ರಗತಿಪರ ಕೃಷಿಕರಾದ ಸಂಗಪುರದ ಲಿಂಗರಾಜು ಅವರು ಮಾತನಾಡಿ, ತಮ್ಮ 20 ಗುಂಟೆ ಜಮೀನಿನಲ್ಲಿ ಟೊಮೊಟೊ ಸಾಹೋ ತಳಿಯನ್ನು ಬೆಳೆದಿರುವ ಬೇಸಾಯ ಕ್ರಮಗಳ ಕುರಿತು ಹೇಳಿದರು.
ಇದು ಬಂದು 20 ಗುಂಟೆ ಜಾಗ ಇದೆ. 3000 ಸೊಸಿ ಹಿಡಿದೈತೆ. ಒಂದು ಲೈನಿಗೆ 125 ಗಿಡ ಸೊಸಿನೇನೋ ಬರುತ್ತೆ. ಸ್ಟಾರ್ಟಿಂಗ್ ಬಂದು ಉಳಿಸ್ಬಿಟ್ಟು ಮಂಚಿಗೆ ಪೇಪರ್ ಹಾಕ್ಬಿಟ್ಟು ಸೊಸಿ ಹಾಕಿ ನೀಟಾಗಿ ಸೊಸಿ ಬಂದ ತಕ್ಷಣ 15 ದಿನಕ್ಕೆ ಸ್ಪ್ರೇ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಒಂದು 20 ದಿನಕ್ಕೆ ಮತ್ತೆ ಇನ್ನೊಂದು ಸರಿ ಕಡ್ಡಿ ನಿಲ್ಲಿಸ್ಬಿಟ್ಟು ದಾರ ಕಟ್ಟಿ ಈ ಟೊಮೊಟೊ ಸಸಿ ಹೆಸರು ಬಂದು ಸಾಹು ಅಂತ ಹೇಳಿ ಸಸಿ ಹಾಕಿದ್ರೆ 15 ದಿನದಲ್ಲಿ ಸ್ಪ್ರೇ ಮಾಡಬೇಕು ಫಸ್ಟು. ಅದು ಕೀಟನಾಶಕಗಳೆಲ್ಲ ಕೂತ್ಕೊಂತವಲ್ಲ, ಅದಕ್ಕೆ ಸ್ಪ್ರೇ ಮಾಡಿದ ತಕ್ಷಣ ಒಂದು 15-20 ದಿನದೊಳಗೆ ಕಡ್ಡಿ ನಿಲ್ಲಿಸ್ಬೇಕು. ಕಡ್ಡಿ ನಿಲ್ಲಿಸಿ ಆಮೇಲೆ ದಾರ ಹಾಕಿ ಒಂದು 2-2.5 ತಿಂಗಳಿಗೆ ಹೂವು ಪೀಚ್ ಆಗುತ್ತೆ. ಅದಕ್ಕೆ ಹೂವು ಪೀಚ್ ಬೀಳ್ದರೆ ಇನ್ನೊಂದು ಮತ್ತೆ ಒಂದು ಸ್ಪ್ರೇ ಮಾಡಬೇಕು. ಸ್ಪ್ರೇ ಮಾಡಿದ ಮೇಲೆ ಇವು 2.5 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ತಜ್ಞರ ಮಾರ್ಗದರ್ಶನವನ್ನು ಅನುಸರಿಸಿ ಅಭಿವೃದ್ಧಿಪಡಿಸಿದ ಟೊಮ್ಯಾಟೊ ತಳಿಗಳನ್ನು ಬೆಳೆಯುವುದರಿಂದ ಉತ್ತಮ ಫಸಲು ಸಾಧಿಸಬಹುದು. ಇಂತಹ ತಳಿಗಳ ಸಾಲಿನಲ್ಲಿ ಅರ್ಕ ಸಾಹೋ ಕೂಡ ಸೇರಿದೆ. ಆಸಕ್ತ ರೈತ ಬಾಂಧವರು ತಮ್ಮ ಹತ್ತಿರದ ಕೃಷಿ ಕೇಂದ್ರವನ್ನು ಸಂಪರ್ಕಿಸಬಹುದು.